ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಕುಂಬಳಕಾಯಲ್ಲಿ ಮಸಾಲ ಕೂಟ್ ಮಾಡೋದು ಹೇಗೆ ಅಂತ ತೋರ್ಸೋಣ ಅಂತ ಇದ್ದೀನಿ. ಇದು ಗ್ರೇವಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಮತ್ತು ಗ್ರೀನಿಶ್ ಆಗಿರುತ್ತೆ. ಇದು ಗ್ರೀನಾಗಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಸೋರೆಕಾಯಿ ತಿನ್ನೋದ್ರಿಂದ ನೀರಿನ ಅಂಶ ಇರೋದ್ರಿಂದ ನಮ್ಮ ವೆಯ್ಟ್ ಲಾಸಿಗಾಗಲಿ, ಒಂದು ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇದ್ದವ್ರು ಯಥೇಚ್ಛವಾಗಿ ತಿನ್ಬೇಕು ಇದನ್ನ. ಇವನ್ನೆಲ್ಲ ತಿಂತಾ ಇದ್ರೆ ತುಂಬ ಹೆಲ್ತಿಯಾಗಿರ್ತೀರ, ಹಾಗಾಗಿ ಯೂಸ್ ಮಾಡ್ತಾ ಇರ್ರಿ. ಇಲ್ಲಿ ನೋಡ್ರಿ, ಒಂದು ಬೌಲ್ ಅಷ್ಟು ಸೋರೆಕಾಯಿನ ನಾನು ಹೆಚ್ಚಿಟ್ಕೊಂಡಿದ್ದೀನಿ ಆಲ್ರೆಡಿ. ಅದ್ರ ಜೊತೆಗೆ ಕಡಲೆಕಾಳು ಮತ್ತು ಬಟಾಣಿ ಕಾಳು, ಇದು ಕೂಟಲ್ವಾ, ಹಾಗಾಗಿ ಇದನ್ನು ಹಾಕ್ತಾ ಇದ್ದೀನಿ. ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅದಕ್ಕೆ. ಇದು ಮಸಾಲೆ, ಕರಿಬೇವು, ಒಂದು ಬಿರಿಯಾನಿ ಎಲೆ, ಧನಿಯಾ ಪೌಡರ್. ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಬೇಕಲ್ಲ, ಶೇಂಗಾ ಬೀಜ ತಗೊಂಡಿದ್ದೀನಿ ಒಂದು ಅರ್ಧ ಕಪ್ನಷ್ಟು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಈರುಳ್ಳಿ, ಚಕ್ಕೆ ಲವಂಗ, ಏಲಕ್ಕಿ ತಗೊಂಡು ಇದನ್ನ ನಾವು ಮಸಾಲೆ ಮಾಡ್ಕೊತಾ ಇದ್ದೀನಿ. ಈಗ ಇದನ್ನ ನಾವು ಎಣ್ಣೆ ಸ್ವಲ್ಪ ಹುರ್ಕೊಳ್ಳೋಣ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಸಿಯಾಗಿರುತ್ತೆ ಟೇಸ್ಟ್. ಈಗ ನೋಡಿ ಫ್ರೆಂಡ್ಸ್, ಇದು ಒಲೆ ಹಚ್ಕೊಂಡು ಬಾಣಲಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಫಸ್ಟ್ ಮಸಾಲೆ ಹುರ್ಕೊಂಡ್ಬಿಡ್ಬೇಕು, ಅದಕ್ಕೋಸ್ಕರ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಮಸಾಲೆ ಉರಿಯಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಭಾಳ ಹಾಕ್ಕೊತಾ ಇಲ್ಲ. ಮೊದಲಿಗೆ ಶುಂಠಿ ಮತ್ತೆ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಹಾಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಚಕ್ಕೆ ಲವಂಗ ಮಸಾಲೆ ತಗೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕ್ಕೊತಾ ಇದ್ದೀನಿ. ಎಲ್ಲ ಎಣ್ಣೆ ಸ್ವಲ್ಪ ಹುರ್ಕೊಳ್ಳೋದಷ್ಟೇ. ಈಗ ಇದನ್ನ ಹುರ್ಕೊಳ್ಳೋದಾಗಿದೆ ಫ್ರೆಂಡ್ಸ್. ಇದನ್ನ ತಗೊಂತಾ ಇದ್ದೀನಿ, ಬೇರೆ ಪಾತ್ರೆಗೆ ತಗೊಂತಾ ಇದ್ದೀನಿ. ಈಗ ಶೇಂಗಾ ಬೀಜನ ಹಾಗೆ ಡ್ರೈ ಆಗಿ ಹುರ್ಕೊಂತಾ ಇದ್ದೀನಿ ನಾನು. ಅದೇ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಇರುತ್ತಲ್ಲ, ಹಾಗಾಗಿ ನಾ ಎಣ್ಣೆ ಹಾಕೊಂತ ಇಲ್ಲ. ಇದನ್ನ ಸ್ವಲ್ಪ ಹುರ್ಕೊಂತೀನಿ. ಇದು ಶೇಂಗಾ ಬೀಜನು ಹುರಿದಿದೆ, ಇದನ್ನು ಹಾಕೊಂತಾ ಇದ್ದೀನಿ.
ಇದು ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ, ಫೈನ್ ಪೇಸ್ಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್, ಮಸಾಲೆ ರುಬ್ಕೊಂಡ್ ಬಂದಿದ್ದೀನಿ, ಚೆನ್ನಾಗಿ ಗ್ರೀನ್ ಆಗಿದೆ ನೋಡಿ. ಈಗ ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಕುಕ್ಕರ್ ಇಟ್ಟಿದ್ದೀನಿ, ಕುಕ್ಕರಲ್ಲೇ ಸೀಟಿ ಹೊಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಈಗ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ಇದಕ್ಕೆ. ಹಾಗೆ ಎಣ್ಣೆ ಕಾದಿದೆ, ಈಗ ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ, ಹಾಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆದ್ರೆ ಸಾಕು, ತುಂಬಾ ಫ್ರೈ ಆಗ್ಬೇಕನ್ನೋ ಅವಶ್ಯಕತೆ ಇಲ್ಲ. ಹಾಗೆ ಕರ್ಬೇವು ಹಾಕ್ತಾ ಇದ್ದೀನಿ. ಈಗ ಕುಂಬಳಕಾಯಿನ ಹಾಕ್ತಾ ಇದ್ದೀನಿ, ಹೆಚ್ಕೊಂಡಿರೋದು ಚಿಕ್ಕಕ್ಕೆ ಹೆಚ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಬೇಗ ಬೆಂದ್ಬಿಡುತ್ತಿದ್ದು, ಹಾಗಾಗಿ ಇದಕ್ಕೆ ಒಂಚೂರು ಅರಿಶಿನ ಹಾಕೊಂತ ಇದ್ದೀನಿ. ಹಾಗೆ ಬಟಾಣಿ ಕಾಳು, ಕಡಲೆಕಾಳು ಹಾಕೊಂತ ಇದ್ದೀನಿ. ಒಂದ್ ಎರಡ್ ಸೀಟಿ ಕೂಗಿಸ್ಕೊಂಡ್ರೆ ಸಾಕು, ಮಸಾಲಾ ಕೂಟು ರೆಡಿ ಆಗುತ್ತೆ. ಈಗ ನಾವು ರೆಡಿ ಮಾ ರುಬ್ಕೊಂಡಿದೀವಲ್ಲ ಮಸಾಲೆ, ಅದನ್ನ ಹಾಕ್ತಾ ಇದೀವಿ. ಆಲ್ರೆಡಿ ಮಸಾಲೆ ಹುರ್ಕೊಂಡಿದೀವಿ ನಾವು ಎಣ್ಣೆಲಿ, ಹಾಗಾಗಿ ಏನ್ ತುಂಬಾ ಹೊತ್ತು ಇದ್ ಮಾಡೋ ಆಗಿಲ್ಲ. ಚೆನ್ನಾಗಿ ತರಕಾರಿಯಲ್ಲಿ ಒಂದಕ್ಕೊಂದು ಮಿಕ್ಸ್ ಆದ್ರೆ ಸಾಕು. ಈಗ ಇದಕ್ಕೆ ತಕ್ಕಷ್ಟು ನೀರ್ ಹಾಕೋಣ, ಸ್ವಲ್ಪ ಗ್ರೇವಿ.
ನಮಗೆ ಯಾಕಂದ್ರೆ ಕೂಟು ಅಂದ್ರೆ ಗಟ್ಟಿಗೆ ಇರಬೇಕು. ಯಾಕಂದ್ರೆ ಸೋರೆಕಾಯಿ ಭಾಳ ನೀರು ಹಾಕಿದ್ರೆ ನೀರ್ ಬಿಟ್ಕೊಂಡಂಗಾಗುತ್ತೆ ಪಲ್ಯ, ಇದು ಚೆನ್ನಾಗಿರಲ್ಲ. ಹಾಗಾಗಿ ಇಷ್ಟೇ ಸಾಕು ಇದು ಮುದ್ದೆಗೆ, ಅನ್ನಕ್ಕೆ, ಚಪಾತಿ ಎಲ್ಲದ್ರ ಜೊತೆಗೆ. ಈಗ ಧನಿಯಾ ಪೌಡ್ರು ಎಲ್ಲಾದ್ರೂ ಮಿಕ್ಸ್ ಇರೋ ಮಸಾಲೆ ಹಾಕ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡ್ಕೊಳ್ಳಿ. ಈಗ ಸೀಟಿ ಹೊಡ್ಸಕ್ ಇಡೋಣ. ಎರಡು ಸೀಟಿ ಹೊಡೆದ್ರೆ ಐದು ನಿಮಿಷದಲ್ಲಿ ರೆಡಿ ಆಗುತ್ತೆ. ಐದರಿಂದ ಹತ್ತು ನಿಮಿಷದೊಳಗೆ ಪಲ್ಯ ಮಸಾಲ ಕೂಟು. ಈಗ ಎರಡು ಸೀಟಿ ಕೂಗಿಸ್ಕೊಂತೀನಿ ನಾನು. ಏರ್ ಹೋಗಿದೆ ಫ್ರೆಂಡ್ಸ್, ಹೆಂಗಾಗಿದೆ ಅಂತ ನೋಡೋಣ. ನೋಡಿ ಹೋಗಿ ಆಡ್ತಾ ಇದೆ. ನೋಡಿ ಎಷ್ಟು ಗ್ರೀನಿಶ್ ಆಗಿ ಬಂದಿದೆ. ಸೋರೆಕಾಯಿ ಮಸಾಲಾ ಕೂಟ್ ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬಂದಿದೆ ಕೂಟು. ಅನ್ನ, ಮುದ್ದೆ, ರೊಟ್ಟಿ, ಚಪಾತಿ ಯಾವುದಕ್ಕಾದ್ರೂ ಕಾಂಬಿನೇಷನ್ ಆಗುತ್ತೆ. ಸೂಪರ್ ಆಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.